ಮುದ್ದು ರಾಮನ ದಶಾವತಾರಗಳು, ಮುದ್ದು ರಾಮನ ದಶಾವತಾರಗಳು. ನಾವು ನೋಡ್ತಾ ಇರುವುದು ಮೂರನೆಯ ಅವತಾರ, ಇವತ್ತು ಐದನೆಯ ಪ್ರಕರಣ. ಈ ಪ್ರಕರಣದ ಶಿರೋನಾಮೆ ಇದೇ ಮಹತಿ ಮೌಲ್ಯದಲ್ಲಿ, ಇದೇ ಮಹತಿ ಮೌಲ್ಯದಲ್ಲಿ. <laughs> ಏನಿದು ಮಹತಿ ಅಂದ್ರೆ? ಮೂಲ ಸಂಸ್ಕೃತ ಶಬ್ದ ಮಹತಿ ಅಂತಿದೆ ಅಂತ. ಸಂಸ್ಕೃತ ಹಿರಿಮೆ, ಮಹತ್ವ, ಏಳು ತಂತಿಗಳ ನಾರದ ವೀಣೆ ರೋಗ ಜಡ್ಡುಗಳಿಗೇನೂ ಮಹತಿ ಅಂತೂ ಅಂತಾರಂತ. ನಮ್ಮ ವೆಂಕಟ ಸುಬ್ಬಯ್ಯನವರು ಬರೆದಿಟ್ಟಿದ್ದಾರೆ ಮಹತಿ. ಇನ್ನು ಮೌಲ್ಯ ಅಂದ್ರೇನು? ಕಿಮ್ಮತ್ತು, ಬೆಲೆ, ಆದರ್ಶ, ಉಪಯುಕ್ತತೆ, ಇವೆಲ್ಲ ಮೌಲ್ಯ. ಇದೇ ಮಹತಿ ಮೌಲ್ಯದಲ್ಲಿ ಮಹತ್ವವಿದೆ, ಎದರಲ್ಲಿ? ಆದರ್ಶದಲ್ಲಿ, ಬೆಲೆಯಲ್ಲಿ ಮಹತ್ವವಿದೆ ಅನ್ನುವಂಥ ಶಬ್ದ. ಇಲ್ಲಿರೋವೆಷ್ಟು? 144 ಚೌಪದಿಗಳು. ಅಂದರೆ ನಿನ್ನೆ ನೋಡಿದ್ವಿ ನಾವು, ಆಹಾ ಗಾಬರಿಯಾಗುವ 189 ಚೌಪದಿಗಳು ಸಾವನ್ನು ಕುರಿತು, ಮರಣವನ್ನು ಕುರಿತು. ನಾನು ನಿನ್ನೆ ಹೇಳಿದ್ದೆ, ಕ್ಷಮಾ ಕೇಳ್ತೀನಿ ಇವತ್ತು ಮತ್ತೆ ಶ್ರೀ ಶಿವಪ್ಪನವ್ರದ್ದು ಇಷ್ಟೊಂದು ಅಗಾಧವಾದ ಚೌಪದಿಗಳನ್ನು ರಚಿಸಿಬಿಟ್ಟಿದ್ದಾರೆ ಆ ಗಂಭೀರವಾದ ವಿಷಯದಲ್ಲಿ ಒಂದು ದೃಷ್ಟಿಯಿಂದ. ಇವತ್ತು ಕಂಪ್ಲೀಟ್ ಚಿತ್ರ ಬದಲಾಗಿ ಹೋಗಿಬಿಟ್ಟಿದೆ. ಇದೇ ಮಹತಿ ಮೌಲ್ಯದಲ್ಲಿ ಒಳಗೆ ಏನದಪ್ಪ ಅಂದರೆ ಆಶ್ಚರ್ಯ ಪಡುವಂಥ ಅಪರೂಪವಾದ ವಿಷಯಗಳಿವೆ. ಈ 144 ಚೌಪತಿಗಳಲ್ಲಿ ಮನುಷ್ಯನ ಬದುಕಿಗೆ ಸಮಗ್ರ ಮೌಲ್ಯಗಳ ಮಹತ್ವವನ್ನು ತಿಳಿಸುವಂಥ ವಿಷಯಗಳ ನಿರೂಪಣೆ ಇದೆ. ಏನೇನವು? ಕರುಣೆ, ದಯೆ, ಉತ್ತಮ ಗುಣ ಇರಬೇಕು, ಮಾನವೀಯತೆ, ಉಪಕಾರ, ಕೊಡುಗೆ, ತ್ಯಾಗ, ಸತ್ಯನುಡಿ, ಸಹನೆ, ತಾಳ್ಮೆ, ಕ್ಷಮೆ, ಸರಳತೆ, ಸೌಜನ್ಯ, ನಮ್ರತೆ, ಶ್ರದ್ಧೆ, ನಿಷ್ಠೆ, ಅಬ್ಬ, ಶಿಸ್ತು, ಸ್ನೇಹ, ಪ್ರೀತಿ, ಒಲವು, ಸ್ವಾಭಿಮಾನ, ಮನಸ್ಸಾಕ್ಷಿ, ಒಳಿತು, ಋಣ, ಹೀಗೆ ಇನ್ನೂ ಇಷ್ಟೊಂದು ಅತ್ಯಂತ ಮನುಷ್ಯ, ಒಳ್ಳೆಯ ಮನುಷ್ಯನಿಗೆ ಇರಬೇಕಾದ ಎಲ್ಲ ಉತ್ಕೃಷ್ಟ ಗುಣಗಳು ಇಲ್ಲಿರುವಂತಹ 144 ಚೌಪದಿಗಳಲ್ಲಿ ಅದ್ಭುತವಾಗಿ ನಿರೂಪಣೆಯಾಗಿವೆ. ಪ್ರಾರಂಭ. ಇದೆ ಕರುಣೆ ಕಣ್ಣಲ್ಲಿ ಬಾನತಾರೆಯ ಮಿನುಗು, ಹುಣ್ಣಿಮೆಯ ತನಿ ತಂಪು ಮಲ್ಲಿಗೆಯ ಕಂಪು, ಅನುಕಂಪೆ ಮಡಿಲಲ್ಲಿ ತಾಯ್ತನದ ಪ್ರೀತಿ ಇದೆ, ದೆವೆ ದಯೆ ಜೀವ ಕೌಸ್ತುಭವೋ ಮುದ್ದು ರಾಮ. ನ್ಯಾಯಸಮ್ಮತವೆಂದು ಕಂಡದ್ದ ಪರಿಗಣಿಸು, ಯಾವುದು ನ್ಯಾಯಯುತವಾಗಿದೆ ಅದನ್ನು ವಿಚಾರ ಮಾಡು. ಅನುಸರಿಸು ಅನವರುತ ಕಾರುಣ್ಯ ಪಥವ, ಒಳಿತನ್ನೇ ಒಡಗೂಡು ಸತ್ಯವನ್ನೇ ಸಂಭ್ರಮಿಸು, ಇದೆ ಮಹತಿ ಮೌಲ್ಯದಲ್ಲಿ ಮುದ್ದು ರಾಮ. <laughs> ಮೇನಕೆಯ ಮುಂದೇಕೆ ಹುಬ್ಬೇರಿಸುವ ಆಟ, ಅಹಹ, ಚಾಣಕ್ಯನೆದುರಲ್ಲಿ ಕಾದಾಟ ಸೆಣಸೆ, ವಸಿಷ್ಠರಿರುವಲ್ಲಿ ಪಾಂಡಿತ್ಯದಾರ್ಭಟವೇ, ಗೌರವಿಸು ಮೇರುತನ ಮುದ್ದು ರಾಮ. ಹಿರಿಯದನ್ನು, ಆದರ್ಶವನ್ನು ಗೌರವಿಸಬೇಕು. ಉತ್ತಮಿಕೆ ಕಂಡೊಡನೆ, ಶ್ರೇಷ್ಠವಾದದ್ದೇನು ಕಾಣ್ತದೋ, ವ್ಯಕ್ತಿಯಾಗಲಿ ಸಂಗತಿಯಾಗಲಿ ಏನು ಬೇಕಾದಾಗಲಿ, ಗೌರವಿಸು ತಲೆಬಾಗಿ ದಿವ್ಯತೆಯ ಪ್ರತಿರೂಪ ಒಳಿತೆನ್ನುವುದೆಲ್ಲ. ಪರಮಗುಣ ಎಲ್ಲಿದೆಯೋ ಇದೆ ಅಲ್ಲಿ ಸೌಜನ್ಯ, ಸುಜನ ಬಾಂಧವನಾಗು, ಸುಜನ ಬಾಂಧವನಾಗು, ಒಳ್ಳೆ ಮನುಷ್ಯ ಆಗಪ್ಪ ಮುದ್ದು ರಾಮ. ಮರುಕವಿಲ್ಲದ ಮನಸ್ಸು ಮುಳ್ಳು ತುಂಬಿದ ಹೂವು. ಕರುಣೆ ಇರಬೇಕು ಒಳಗ, ಮರುಕತನ ಇರಬೇಕು. ಅಲ್ಲಿಲ್ಲ ಆರ್ದ್ರತೆಯ ಕಂಪಿನೊಂದು ಕಣ, ಹನಿಯ ಸುರಿಯದ ಮುಗಿಲು ಎಷ್ಟು ತೇಲಿದರೇನು, ದಯೆಯಲ್ಲೋ ಹರಿ ಅಲ್ಲಿ ಮುದ್ದು ರಾಮ, ದಯೆಯಲ್ಲೋ ಹರಿ ಅಲ್ಲಿ ಮುದ್ದು ರಾಮ. ಅದ್ಭುತ ಅಲ್ಲ ಕಂಪೋಸ್, ಅದ್ಭುತ. ಶಾಸ್ತ್ರವೋದಿದರೇನು, ಮಂತ್ರ ಜಪಿಸಿದರೇನು, ಕೇಳಿ ಪುರಾಣವ ತಲೆದೂಗಿದರೆ ಏನು, ಅನುಕಂಪೆ ಇಲ್ಲದಿರೆ ಆ ಬದುಕು ಬದುಕೇನು, ಕರುಣೆ ಶಾಸ್ತ್ರದ ಸಾರ ಮುದ್ದು ರಾಮ. ಅದ್ಭುತ. ಕರುಣೆ ಶಾಸ್ತ್ರದ ಸಾರ ಮುದ್ದು ರಾಮ.
ಕಾಳತಾ ಸಂಗ್ರಹಿಸಿ ಮರಿಗೆ ತುತ್ತನು ಕೊಟ್ಟು ಎಂಥ ಮಹದಾನಂದ ಹಕ್ಕಿಯೆದೆಯಲ್ಲಿ. ಇಂಥ ಮೊಲೆ ಹಾಲುಣಿಸಿದ ತಾಯಿ ದೇವತೆಯೋ, ಮಾತೆ ಕರುಣೆಯ ಪ್ರತಿಮೆ ಮುದ್ದು ರಾಮ. ಅದ್ಭುತವಾದ ರಚನೆ. ಸಂಚಾರ ಸುಖವಿರಲಿ ಬಾಳು ನಂದನ ಆಗ, ಸುವಿಚಾರ ಒಳ ಬರಲಿ ಮನಸ್ಸು ಪ್ರೀತಿ ನಿಧಿ. ಆಚಾರ ಚಲುವಿರಲಿ ನಡೆ ಆಗ ಬಲು ಸುಗಮ, ಉಪಕಾರ ಜೀವಪರ ಮುದ್ದು ರಾಮ. ಕೊಡುವುದನು ಕಲಿಯದೆಯೇ ಪಡುವುದನು ನೆನೆಯದಿರು. ಕೊಡಬೇಕು, ಕೊಟ್ಟ ಮೇಲೆ ನೀನೇನು ಪಡಿತಿ ಅದನ್ನು ನೆನಪಿಸಿಕೋ, ಕೊಡೋದನ್ನು ಕಲಿಬೇಕು ಅಂತ ಹೇಳಿ. ತೊಡು ನೀಡು ದೀಕ್ಷೆಯನ್ನು ಜೀವ ನೆಮ್ಮದಿಗೆ, ಇಡು ಜಲವ ಗಡಿಗೆಯಲಿ ಹಕ್ಕಿ ಕುಡಿಯುತ್ತಲಿರಲಿ, ಕೊಡುಗೆ ಜೀವನ ತಿಲಕ ಮುದ್ದು ರಾಮ. ಅದ್ಭುತ ಅದ್ಭುತ. ನಿನ್ನ ಕೈಲಾದಾಗ ನಾಳೆ ಬಾ ಎನ್ನದೆಯೇ ಕೊಟ್ಟು ಬಿಡು ಅಂದಂದೆ ಸಂತೋಷದಿಂದ. ಕೊಡುವ ಪಡೆಯುವ ಮನಸ್ಸು ನಾಳೆ ಬದಲಾದೀತು, ಕೊಡುಗೆಯೆಂದರೆ ನಲಿವೋ ಮುದ್ದು ರಾಮ. ರಾಮಾಯಣ ನೋಡಿಲೆ. ತೆರಳಿದಳು ಪತಿ ಜೊತೆಗೆ ಅರಿತು ಕಷ್ಟವ ಸೀತೆ, ಅಣ್ಣನೊಡಗೂಡಿ ಹೋದ ಲಕ್ಷ್ಮಣ ಬನಕೆ. ಮಣಿದು ತಾ ಪಾದುಕೆಗೆ ರಾಜ್ಯವಾಳಿದ ಭರತ, ಹನುಮ ಸೇವಾಕಾಂಕ್ಷಿ ಮುದ್ದು ರಾಮ. ಇಣುಕದಿದ್ದರೆ ತ್ಯಾಗ ಬಾಳ ನಡೆ ಬುಡು ಬುಡುಕೆ, ತಾಯಿ ಮಮತೆಯ ಮುಂದೆ ಎಲ್ಲವೂ ಕಳಪೆ. ನಾಟಕೀಯತೆ ಇಲ್ಲ ನಿಜ ಕೊಡುಗೆ ನಿಲುವಿನಲಿ. ತಾಯಿಯ ಮಮತೆ, ತಾಯಿಯ ತ್ಯಾಗ, ಸುಪ್ರೀಮ ಮನ ತ್ಯಾಗ ಮುದ್ದು ರಾಮ. ಸತ್ಯಸಂಧನಗಿಲ್ಲ ತನ್ನ ಬಣ್ಣನೆ ಚಿಂತೆ, ಅಹ ಇಲ್ಲ ಲೋಕದ ಭೀತಿ ಯಾವ ವಿಷಯದಲ್ಲಿ, ಯಾವ ವಿಷಯದಲ್ಲಿ. ನಡೆ ಶುದ್ಧ ನುಡಿ ಶುದ್ಧ ಆಗ ಜೀವನ ಶುದ್ಧ, ಸತ್ಯ ಶುದ್ಧತೆ ಸಾರ ಮುದ್ದು ರಾಮ. ಮತ್ ರಾಮಾಯಣ. ರಘುರಾಮ ಚಾರಿತ್ರ್ಯ ಭಾವಿಸುತ್ತ ಮನದಲ್ಲಿ ಒತ್ತು ಕೊಡು ನಿರತ ಸದ್ಧರ್ಮ ಚಾಲನೆಗೆ. ಸತ್ಯಸಂಧತೆಯಿಂದ ಈ ಬಾಳಿನುದ್ಧಾರ, ರಾಮ ಮಾದರಿ ಜಗದೇ ಮುದ್ದು ರಾಮ, ರಾಮ ಮಾದರಿ ಜಗದೇ ಮುದ್ದು ರಾಮ. ಸಹನೆ ತಾಳ್ಮೆ. ಯಾರಷ್ಟೇ ದ್ವೇಷಿಸಲಿ ಯಾರಷ್ಟೇ ನಿಂದಿಸಲಿ, ವಾಗ್ವಾದ ಕಿಳಿಯದಿರು ನೀ ಕೋಪದಿಂದ.
ಹಗೆತನಕ್ಕೆ ಹಗೆಯಲ್ಲ ಪ್ರೀತಿಯೊಂದೇ ಮದ್ದು, ತಾಳ್ಮೆ ಜೀವನ ಗೆಳೆಯ ಮುದ್ದು ರಾಮ. ಕ್ಷಮೆ ಹೆಂಗಿರಬೇಕು? ಕೇಡೆಣಿಸಿ ನಗುವವನ ತಪ್ಪ ಮರೆಯುವುದು ಕಷ್ಟ, ಅವನ ಮುಗಿಸುವ ಇಚ್ಛೆ ಇರುವುದತಿ ಸಹಜ. ಅಪವಾದಕ್ಕಿದಕ್ಕೆ ನಿಂತವನೇ ಉತ್ತಮನೋ, ಕ್ಷಮೆ ಮನುಜ ಪರಮ ಗುಣ ಮುದ್ದು ರಾಮ. ಕ್ಷಮೆ ಮನುಜ ಪರಮ ಗುಣ ಮುದ್ದು ರಾಮ. ಆಯಿತಾಯಿತು ಎಲ್ಲ ನನ್ನಿಂದಲೇ ಎನುತ ಬೀಗದಿರು ಬಿರುಸಿಂದ ಪಸರದಿರು ಬೇಗೆ, ಕೊಡೆ ಹಿಡಿದು ಇರುಳಲ್ಲಿ ಓಡಾಡದಿರು ಬರಿದೆ, ಇರಲಿ ನಮ್ರತೆ ನಿರತ ಮುದ್ದು ರಾಮ. ನಮ್ರತೆಯ ಬಗ್ಗಿದು. ಆಮೇಲೆ ಮತ್ತೆ ಹೋಗ್ತೇವೆ ಮುಂದಕ್ಕೆ. ಸತ್ರದಲ್ಲಿ ಪರಮಾನ್ನದಾತಿಥ್ಯ ದೊರಕುವಿಕೆ ಚಿತ್ರವದು ತುಟಿ ತರಿದು ಮಾತಾಡಿದಂತೆ. <laughs> ಪುತ್ರ ಪೌತ್ರಾದಿ ಸುಖ ಪೂರ್ವ ಪುಣ್ಯದ ಫಲವೋ, ಮಿತ್ರ ಈ ಜಗದ ವರ ಮುದ್ದು ರಾಮ. ಸ್ನೇಹ, ಗೆಳೆತನ, ಸ್ನೇಹಿತ, ಮಿತ್ರ ಈ ಜಗದವರ ಮುದ್ದು ರಾಮ. ನಂಬಿಕೆ ಹೆಂಗಿರಬೇಕು? ಕವಚ ಹೋದರೆ ಏನು ದಾನಶೂರನು ಕರ್ಣ, ತಿರೆ ಅಳಿದರೇನು ಬಲಿ ಸತ್ಯಪಾಲಕನು, ನಾಡ ತೊರೆದರೆ ಏನು ರಾಮ ಪುರುಷೋತ್ತಮನು. ನಂಬು ನಂಬು ನಂಬೆಲು ಮನಸ್ಸೇ ಮುದ್ದು ರಾಮ. ಮನದ ಗೂಡಿನಲೊಂದು ಪ್ರೀತಿ ಪಣತೆಯ ಹಚ್ಚು, ಅಬ್ಬ ಘನದ ಎದುರಲ್ಲಿ ನಿಂತು ನಯದಿ ತಲೆಬಾಗು, ದಿನದ ಚಿಂತೆಯ ಮರೆತು ನಿಜಕ್ಕೆ ಅಭಿಮುಖನಾಗು, ಅನುನಯಕ್ಕೆ ಶರಣಾಗು ಮುದ್ದು ರಾಮ. ಪ್ರೀತಿಯ ಬಗ್ಗೆ ಅಷ್ಟು ಚಂದ ಹೇಳ್ತಾರೆ ನೋಡಿ. ಹಿತ ನುಡಿಯ ನಾಲಿಸಿದ ಮನಸ್ಸು ಹಿರಿದಾಗುವುದು, ಸದ್ಭಾವನೆಯ ನುಡಿಗೆ ಮಾರು ಹೋಗುವುದು, ನೆರಳೀವ ಪಾದಪದ ತಂಪು ನೆನಪಾಗುವುದು, ಶುಭ ನುಡಿಯಲಿದೆ ಪ್ರೀತಿ ಮುದ್ದು ರಾಮ. ಶುಭ ನುಡಿಯಲಿದೆ ಪ್ರೀತಿ ಮುದ್ದು ರಾಮ. ಇನ್ನೊಂದು ಪ್ರೀತಿ ಬಗ್ಗೆ, ಕರೆದು ಅತಿಥಿಯ ಮನೆಗೆ ಬಡಿಸಿ ಸಿಹಿ ಪಾಯಸವ, ಮುನಿದು ಮೂದಲಿಸಿ ಒರಟನಾಡುವುದೇ, ಪಾಕರುಚಿಯಾಗಲಿಕ್ಕೆ ಬೇಕು ಭಾವದ ನಂಟು, ಪ್ರೀತಿ ಆರೋಗಣೆಯೋ ಮುದ್ದು ರಾಮ. ಒಲವು ಅದು ಪ್ರೀತಿದ, ಅದ್ರ ಬಗ್ಗೆ ನೋಡಿ ಎಷ್ಟು ಚಂದ. ಮನವೆರಡು ಒಂದಾದ ಸ್ಪಂದನೆಯ ಅನುರಾಗ. ಅಬ್ಬ ಕನಸೊಂದು ನನಸಾದ ಆ ನಿಲುಮೆ ಒಲುಮೆ, ನೆನಪಹೂ ಕಂಪೆರವ ನಿಜ ತಾಣವೇ ಪ್ರೀತಿ, ಕೊನರಿ ನಿಲುವದೆ ಒಲವೋ ಮುದ್ದು ರಾಮ. ಆತ್ಮಸಾಕ್ಷಿ ಮನಸ್ಸಾಕ್ಷಿ ಎಷ್ಟು ಅದ್ಭುತ ಅದ ನೋಡ್ರಿ. ಆತ್ಮಸಾಕ್ಷಿಯ ಮುಂದೆ ನಿಲ್ಲದಾವುದೇ ಸಾಕ್ಷಿ, ಸುಳ್ಳು ತಟವೆಟವೆಲ್ಲ ಪ್ರಜ್ಞೆ ಬಾಹಿರವೋ, ತಪ್ಪನರಿತಾತಂಗೆ ಇದೆ ದೈವ ಕರುಣೆ ಬಲ, ಮನಸ್ಸಾಕ್ಷಿಯ ನಂಬೋ ಮುದ್ದು ರಾಮ. ಆಮೇಲೆ ನೋಡು, ವಚನ ಕೊಡ್ತೀ, ಅದಂಗೆ ನಡಿಬೇಕು. ವಚನ ಕೊಟ್ಟರೆ ಒಮ್ಮೆ ನೀ ಬದ್ಧನಾಗದಕ್ಕೆ, ತಳವಿರದ ಹುಸಿ ಮಾತು ತರದು ಗೌರವವ, ವಾಗ್ದಾನದಲ್ಲಿ ಇದೆ ಪ್ರಾಮಾಣಿಕತೆಯ ಸಾರ, ನುಡಿದಂಥ ನಡೆಲೇಸು ಮುದ್ದು ರಾಮ, ನುಡಿದಂಥ ನಡೆಲೇಸು ಮುದ್ದು ರಾಮ. ಏನಪ್ಪ ಹಂಗಂದ್ರೆ, ಒಲವಿರದ ಅರ್ಪಿಸಿದರೆಲ್ಲಿದೆಯೋ ನಿಜ ಪೂಜೆ, ಆಹಾ, ದಯಮರೆತ ನೈವೇದ್ಯ ಬರಿದಂಡ ಪಿಂಡ, ಎಷ್ಟು ಉರಿಸಿದರೇನು ದ್ವೇಷ ಚಂದನ ಭಕ್ತಿ, ದೇವನಿಹ ನೊಳಿತನಲ್ಲಿ, ದೇವನಿಹ ನೊಳಿತಲ್ಲಿ, ದೇಹನಿಹ ನೊಳಿತಲ್ಲಿ, ಒಳಿತಿನೊಳಗೆ ಒಳ್ಳೆತನದಲ್ಲಿ ದೇವರಿದ್ದಾನ ಮುದ್ದು ರಾಮ. ಉಪಕಾರ ನೆನೆಸ್ಕೋಬೇಕು. ಋಣ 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 ಮಾಡಿದುಪಕಾರವನು ನೆನದರದೆ ಕೃತಜ್ಞತೆ ಪಡೆದುದಕ್ಕೆ ಅದುವೆ ಗೌರವದ ವಂದನೆಯೋ, ಧನ್ಯತೆಯ ಅರ್ಪಣೆಗೆ ಇದು ಶುಭದ ಅಭಿವ್ಯಕ್ತಿ, ಋಣ ನೆನೆದು ತಲೆಬಾಗು ಮುದ್ದು ರಾಮ, ಋಣ ನೆನೆದು ತಲೆಬಾಗು ಮುದ್ದು ರಾಮ. ಕೊನೆಯದು ಇವತ್ತಿನ ಈ ಇದೆ ಮಹತಿ ಮೌಲ್ಯದಲ್ಲಿಯ ಕೊನೆಯ ಚೌಪದಿ. ಗೌರವಿಸು ಲೋಕವನು ಘನತೆ ನೂರ್ಮಡಿಯಾಗ, ತೋರು ನೀ ಅನುಕಂಪ ನೀ ಶಾಂತ ಆಗ, ಒರೆಸು ನೀ ಕಣ್ಣೀರ ನೀನೆ ಹುಣ್ಣಿಮೆ ಆಗ, ನೀ ಮೌನಿ ಸುಖಿ ಆಗ ಮುದ್ದು ರಾಮ, ನೀ ಮೌನಿ ಸುಖಿ ಆಗ ಮುದ್ದು ರಾಮ. ಮತ್ತು ನಾಳೆ ಮುಂದುವರಿತಾನೆ ಮುದ್ದು ರಾಮ. ನಮಸ್ಕಾರ.